Guys, welcome back to my YouTube channel. ನಾನು ನಿಮ್ಮ hema bangari. So ಈ ಒಂದು ವಿಡಿಯೋದಲ್ಲಿ ಸನಾತನ ಅಂತಂದರೆ ಏನು, ಸನಾತನದವರು ಅಂದರೆ ಯಾರು, ಸನಾತನ ಒಂದು ಧರ್ಮಕ್ಕೆ ಮಾತ್ರ ಸೀಮಿತನ, ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕಂಡ್ಕೊಳ್ತಾ ಹೋಗೋಣ. ಸೊ ಸನಾತನ ಅಂತಂದರೆ ಏನಪ್ಪ ಅಂತಂದರೆ ನಿರಂತರವಾದದ್ದು. ಸನಾತನ ಅಂತಂದರೆ ಒಂದು ಕರ್ತವ್ಯವನ್ನು ನಿಭಾಯಿಸುವಂಥದ್ದು. ಸನಾತನ ಅಂತಂದರೆ ಸೇವೆ, ಒಬ್ಬರಿಗೆ ಸೇವೆಯನ್ನು ನೀಡುವಂಥದ್ದು. ಸನಾತನ ಅಂತಂದರೆ ಒಂದು ಜೀವಿಗಳಲ್ಲಿ ಒಂದು ಅವಿಭಾಜ್ಯ ಅಂಶ ಆಗಿರುತ್ತೆ. ಇವೆಲ್ಲವೂ ಹೇಳ್ತಾ ಇರೋದು ಭಗವದ್ಗೀತೆಯಲ್ಲಿ. ಶ್ರೀ ರಾಮಾನುಜಾಚಾರ್ಯರು ಹೇಳ್ತಾರೆ ಏನಪ್ಪ ಅಂತಂದರೆ, ಸನಾತನ ಅಂತಂದರೆ ಅದಕ್ಕೆ ಯಾವುದೇ ಒಂದು ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಅಂದರೆ ಐತಿಹಾಸಿಕವಾಗಿ ನಾವು ನೋಡೋದಾದರೆ ಸನಾತನ ಒಂದು ಧರ್ಮ ಇವಾಗಲೇ ಪ್ರಾರಂಭವಾಯಿತು, ಈ ಒಂದು ಸಂದರ್ಭದಲ್ಲೇ ಕೊನೆಯಾಗುತ್ತೆ ಅನ್ನೋದು ಯಾವುದೇ ಒಂದು ಪುರಾವೆಗಳನ್ನ ನಾವು ನೋಡಲಿಕ್ಕೆ ಸಾಧ್ಯವಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಸನಾತನ ಅಂತ ಸನಾತನ ಧರ್ಮ ಅಂತ ಕರಿತೀವಿ. ಜಾಸ್ತಿ ಏನಿಲ್ಲ, ಸನಾತನ ಧರ್ಮ ಅಂತಂದರೆ ಮತ್ತೊಬ್ಬರ ಸೇವೆಯನ್ನು ಕೈಗೊಳ್ಳುವುದೇ ಸನಾತನ ಧರ್ಮ ಅಂತ ನಾವು ತಿಳ್ಕೋಬೇಕು. ಸನಾತನದವರು ಅಂದರೆ ಯಾರು? ಸನಾತನದವರು ಅಂತಂದರೆ ಭಗವದ್ಗೀತೆಯಲ್ಲಿ ವರ್ಣಿಸಿರುವಂಥ ಪ್ರಕಾರ ಭಗವಂತನನ್ನು ಒಳಗೊಂಡಂತೆ ಪ್ರತಿಯೊಂದು ಜೀವಿಯೂ ಸಹ ಸನಾತನದವರು ಅಂತ ಕರೀತಾರೆ. ಸನಾತನ ಅಂತಂದರೆ ಏನು? ಸೇವೆ ಮಾಡೋದು. ಸೇವೆ ಪ್ರತಿಯೊಂದು ಜೀವಿಯು ಪ್ರತಿ ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ಜೀವಿಗೆ ತನ್ನ ಸಹಾಯವನ್ನಾಗಲಿ ತನ್ನ ಸೇವೆಯನ್ನಾಗಲಿ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಜೀವಿಯನ್ನು ನಾವು ಸನಾತನದವರು ಅಂತಲೇ ಕರಿಬೇಕು. ಭಗವದ್ಗೀತೆಯಲ್ಲಿ ವರ್ಣಿಸಿರುವ ಪ್ರಕಾರ ಯಾವುದೇ ಒಂದು ಜೀವಿಗೆ ಹುಟ್ಟಿಯೂ ಇಲ್ಲ ಸಾವು ಇಲ್ಲ ಅಂತ ಕರೀತಾರೆ. ಅಂತಂದರೆ ದೇಹಕ್ಕೆ ಮಾತ್ರ ಸಾವಿದೆ, ಹುಟ್ಟಿಗೆ ದೇಹಕ್ಕೆ ಮಾತ್ರ ಸಾವಿರುತ್ತೆ, ಆದರೆ ತನ್ನ ಮನಸ್ಸಿಗೆ ಸಾವಿರಲ್ಲ. ಸೊ ತನ್ನ ದೇಹವನ್ನು ಬಿಟ್ಟು ಮತ್ತೊಂದು ದೇಹವನ್ನು ಸೇ ಸೇರಿಕೊಳ್ಳುತ್ತೆ. ಸೊ ತನ್ನ ಹೊಸ ರೂಪವನ್ನು, ತನ್ನ ಹೊಸ ಒಂದು ಜನ್ಮವನ್ನು ಶುರು ಮಾಡುತ್ತೆ. ತನ್ನ ಹೊಸ ಒಂದು ಜನ್ಮ ಜನ್ಮವನ್ನು ಶುರು ಮಾಡಿದಾಗ ಅದು ಮತ್ತೊಂದು ರೂಪದಲ್ಲಿ ಮತ್ತೊಬ್ಬರ ಸೇವೆಯನ್ನು ಕೈಗೊಳ್ತಾ ಇರುತ್ತೆ. ಹಾಗಾಗಿ ಸನಾತನ ಅನ್ನೋದು, ಸನಾತನದವರು ಅನ್ನೋದು ಪ್ರತಿಯೊಂದು ಜೀವಿ ಯಾವ ಒಂದು ಜೀವಿ ಸೇವೆಯನ್ನು ಕೈಗೊಳ್ಳುತ್ತೋ ಆ ಒಂದು ಜೀವಿಯನ್ನು, ಆ ಒಂದು ಜೀವಿಗಳನ್ನು ಸನಾತನದವರು ಅಂತ ಕರೀತಾರೆ. ಅನ್ನೋದು ಒಂದು ಧರ್ಮಕ್ಕೆ ಮಾತ್ರ ಸೀಮಿತನ ಅಲ್ಲ. ಭಗವದ್ಗೀತೆಯಲ್ಲಿ ಹೇಳಿರುವಂಥ ಹೇಳಿರುವಂತೆ ಸನಾತನ ಅನ್ನೋದು ಕೈ ಸೇವೆಯನ್ನು ಕೈಗೊಳ್ಳೋದು, ಧರ್ಮ ಅನ್ನೋದು ಒಂದು ಒಂದು ನಿರ್ದಿಷ್ಟ ಪ್ರಕ್ರಿಯೆಯಲ್ಲಿ ಶ್ರದ್ಧೆಯನ್ನು ಕೈಗೊಳ್ಳೋದು. ಅಂದರೆ ಅದು ನನ್ನ ಇಚ್ಛೆ ಆಗಿರುತ್ತೆ ಧರ್ಮ ಅನ್ನೋದು. ನನ್ನ ಇಚ್ಛೆಯ ಪ್ರಕಾರ ನಾನು ಯಾವುದೇ ಒಂದು ಧರ್ಮವನ್ನು ಸ್ವೀಕಾರ ಮಾಡ್ಬೋದು. ಯಾವುದೇ ಇವಾಗ ಹಿಂದೂ ಇರೋರು ಮುಸ್ಲಿಮ್ ಆಗ್ಬೋದು, ಮುಸ್ಲಿಮ್ ಇರೋರು ಕ್ರೈಸ್ತ ಆಗ್ಬೋದು, ಕ್ರೈಸ್ತ ಇರುವವರು ಯಾವುದೇ ಒಂದು ಪಂಥವನ್ನು ಸ್ವೀಕಾರ ಮಾಡಿದ್ರು, ಯಾವುದೇ ಒಂದು ಮತವನ್ನು ಸ್ವೀಕಾರ ಮಾಡಿದ್ರು, ಯಾವುದೇ ಒಂದು ಧರ್ಮಕ್ಕೆ ಮತಾಂತರ ಆದ್ರೂ ಆ ಒಂದು ಧರ್ಮದಿಂದ ಕೈಗೊಳ್ಳುವಂತಹದ್ದೇ ಸೇವೆ ಅಲ್ವಾ. ಅಂದರೆ ಯಾವುದೇ ಒಂದು ಧರ್ಮದಲ್ಲಿರಲಿ ಅವರು ಮತ್ತೊಬ್ಬರ ಸೇವೆಯನ್ನು ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಯಾವುದು ಸೇವೆಯನ್ನು ಮಾಡ್ತಾರೋ ಅವ್ರನ್ನ ಪ್ರತಿಯೊಬ್ಬರನ್ನ ನಾವು ಸನಾತನದವರು ಅಂತಲೇ ಕರಿತೀವಿ. ಸೊ ಸನಾತನ ಅನ್ನೋದಕ್ಕೆ ಇಲ್ಲಿ ಯಾವುದೇ ಒಂದು ಪಂಥಕ್ಕೆ ಸೇರಿದವ್ರನ್ನ ಮಾತ್ರ ನಾವು ಸನಾತನದವ್ರು ಅಂತ ಕರೆಯಲ್ಲ. ಯಾರು ಸೇವೆಯನ್ನು ಕೈಗೊಳ್ತಾರೋ ಅವ್ರನ್ನ ಪ್ರತಿಯೊಬ್ಬರನ್ನ ಸನಾತನದವರು ಅಂತ ಕರಿತೀವಿ. ಆದರೆ ನಮಗೇನಪ್ಪ ಹೇಳ್ಕೊಡ್ತಾ ಇದ್ದಾರೆ ಅಂತಂದರೆ, ಸನಾತನದವರು ಅಂತಂದರೆ ಕೇವಲ ಹಿಂದೂಗಳು ಮಾತ್ರ ಸನಾತನದವರು ಅಂತ ಹೇಳ್ಕೊಡ್ತಾ ಇದ್ದಾರೆ. ಅದು ತಪ್ಪು. ಸನಾತನ ಅನ್ನೋದು ಕೇವಲ ಏನಾಗಿರುತ್ತೆ, ಯಾರು ಸೇವೆಯನ್ನು ಕೈಗೊಳ್ತಾರೋ ಅವರನ್ನು ನಾವು ಸನಾತನದವರು ಅಂತ ಕರಿತೀವಿ. ನಾವು ಸುಖಿಗಳಾಗಬೇಕಾದ್ರೆ ಹೇಗೆ ಏನು ಮಾಡಬೇಕು? ಭಗವಂತನ ಭೋಗದಲ್ಲಿ ನಾವು ಭಾಗಿಗಳಾಗಬೇಕು ಅಂತಂದರೆ, ಭಗವಂತನ ಸೇವೆಯಲ್ಲಿ ನಾವು ಭಾಗಿಗಳಾದರೆ, ನಮ್ಮ ಸೇವೆಯನ್ನು ಭಗವಂತನಿಗೆ ಅರ್ಪಣೆ ಮಾಡಿದ್ರೆ ಆವಾಗ ನಾವು ಇನ್ನು ಸುಖಿಗಳಾಗಿರ್ತೀವಿ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಇನ್ನು ಬೇರೆ ಯಾವುದರಿಂದನೂ ನಾವು ಸುಖಿಯಾಗಿರಲ್ಲ, ಈ ಸುಖಿಯಾಗಿ ಅಂದರೆ ಸಂತೋಷವಾಗಿ ಇರಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ನಾವು ಭಗವದ್ಗೀತೆಯ ಮುಖಾಂತರ ನೋಡ್ಬೋದು. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ guys. Thank you so much. Bye.